Behind closed doors, I'm a fool for your love.
ಮಾತಿರೆಗ್ಲ ನಮಸ್ಕಾರ. ಇನಿ ನಮ್ಮ ಒಂಜಿ ತೌತೆದ ಒಂಜಿ ಬಣಲಡ್ಡೆ ಮಲ್ತೊಂದುಲ್ಲ, ಮಸ್ತ್ ರುಚಿ ಆಪುಂಡು. ಅಂತೂ ಆ ತೌತೆದ ಪರಿಮಳ ಪಿರವುಡ್ತುಲಿ ಒಂದು ಕರಂಚಿ ದಿನ ಒಂದಂತೂ ಭಾರಿ ರುಚಿ ತಿನ್ರೆ. ನನ್ನಲ ಏರು ಸಬ್ಸ್ಕ್ರೈಬ್ ಆತುಜರು ಅಗಲೊಂಜಿ ನಿನೇ ಪೊಡು ಸಬ್ಸ್ಕ್ರೈಬ್ ಆಲೆ. ಇತ್ತೆ ಒಂದೇನು ಎಂಚ ಮಲ್ಪುನ್ ತೂಕನಮ್ಮ. ರಡ್ಡು ಪಾವು ಬೊಳಂತೆರಿನ ರಡ್ಡು ಗಂಟೆ ನನೆತ್ತದು ದೆಕ್ಕು ದಿಗೆ ತೊಂದೆ. ಒಂದು ನಮ್ಮನ ದೋಸೆ ದಾರಿಯೇ ಕಿಲೋ ಲೆಕ್ಕ ಅಂದಾಂಡ ಅರ್ಧ ಕಿಲೋ ಹದಾತ ರಡ್ಡು ತೌತೆಗೆ ತೊಂದೆ. ಮಲ್ಲ ತೌತೆ ಅಂದಾಂಡ ಒಂಜಿ ಯಾವು ಒಂದೊಂತೆ ಹದಾ ಉಂಡು ತುಲೆ ಎಲ್ಲಿಯ ಉಂಡು ಪಂದ್ಯಾನ ರಡ್ಡಿಗೆ ತೊಂದೆ. ಇತ್ತನೆತ್ತ ಚೂಲಿ ದೆತ್ತದು ಬೊಂಡುಗೆತ್ತದು ಎಲೆಲ್ಯ ಮೂರ್ದುಗೆ ತೊನೋಡು. ನೆತ್ತ ಚೂಲಿದ ಒಂಜಿ ಚಟ್ನಿ ಮಲ್ಪರೆ ಆಪುಂಡು ಅವಲ ಉರ್ದಡ್ಡೆಗೆ. ಇತ್ತ ನಮ್ಮ ಮೂಡೆ ಇಡ್ಲಿ ಮಲ್ತಡ ಒಂಜಿ ಸ್ಪೂನ್ ತಾರೆದೆಣ್ಣೆ ಪಾಡೋಡು, ನೆತ್ತ ಚಟ್ನಿ ಮಲ್ಪೊಡು, ಬಾರಿ ಎಡ್ಡ ಕಾಂಬಿನೇಷನ್. ಐತ ಬಿತ್ತದಲ್ಲ ನೆತ್ತ ಬೀಜದಲ್ಲ ನಂಗೆ ತಂಬುಲಿ ಮಲ್ಪರೆ ಆಪುಂಡು. ಇತ್ತೆ ಒಂದು ಉಪ್ಪಡು ನನವರ ನೆತ್ತನೆ ಒಂಜಿ ವೀಡಿಯೋ ಮಲ್ಪುಗ ನಮ್ಮ. ಇತ್ತೆ ಆನ್ ತೌತೆ ಮೂರ್ದು ಕಂತೆ ಉನೇನ್ ನಮ್ಮ ಗ್ರೈಂಡರ್ಗೆ ಪಾಡ್ದು ಸುರುಟು ಕಡೆವು ನೋಡು. ಐಡ್ದು ಬೊಕ್ಕ ತಾರಾಯಿ ಅರಿ ಪಾಡೊನ್ರೆ. ತಾರಾಯಿಯಾನು ಅದಾತ ಒಂಜಿ ತಾರಾಯಿಗೆ ತೊಂದೆ, ಇಡೀ ತಾರಾಯಿ ತುಲೆ ಮಸ್ತ್ ಮಲ್ಲಾಂಡ ಒಂತೆ ಕಮ್ಮಿ ಮಲ್ತಾರ ಡಾಣ್. ನಾಲ್ ತುಂಡು ಆಣಿ ಬೆಲ್ಲಗೆ ತೊಂದೆ. ನೆಕ್ ಬೆಲ್ಲ ಮಸ್ತ್ ಕಮ್ಮಿ ತುಲೆ, ನಾಲೇ ಪೀಸ್ ಉಪ್ಪು ನೈಟ್. ಮಸ್ತ್ ಬೆಲ್ಲ ಪಾಂಡ ಅವು ಎಡ್ಡೆ ಆಪುಜಿ. ಇತ್ತೆ ನಮ್ಮ ಆ ತೌತೆನೊಂಜಿ ಗ್ರೈಂಡರ್ಗೆ ಪಾಡ್ದು ಸುರು ಕಡೆ ಓಡು. ಇಜ್ಜಿಡ ಅವು ನಂಗೆ ಅರಿ ಪಾಡ್ನಾಗ ನೀರು ಆಪುಂಡು. ನೆಕ್ ನೀರು ಪಾಡ್ರೆ ನಿಜ್ಜಿ ಕಡೆವನಾಗ. ತುಲೆ ಏತ್ ನೀರು ಆತುಂಡು ತೌತೆ. ಇತ್ತೆ ನೆಕ್ ನಮ್ಮ ಆ ತಾರಾಯಿ ತಾರಾಯಿನ ಪಾಡೊಂಡೆ ಅಂಚನೆ ಅರಿನ್ಲಯನ ಅರ್ತದೇ ತೊಂದೆ. ಒಂಜಿ ಚೂರ್ಲ ನಮ್ಮ ನೀರು ಪಾಡ್ರೆ ಇಜ್ಜಿ ತುಲೆ, ಸರಿ ಅರ್ತದೆಗೆ ತೊಂದೆ. ನ ಮಸ್ತ್ ನೀರಾಂಡ ಅವು ಸಣ್ಣ ಆಪುಜಿ. ನಮ್ಮ ತಾರಿ ತಾರಾಯಿ ತೌತೆ ಪೂರ ಒಟ್ಟುಗೆ ಪಾಡಿಯಡ ಅವು ಸಣ್ಣ ಸರಿ ಲಾಯ್ಕ್ ಆಪುಜಿ. ಒಂದು ಸರಿ ಸಣ್ಣ ಆವೊಡು. ಹೇಗೆ ಸಣ್ಣ ಆವಡು.
ಒಂಜಿ ಚೂರು ಯಾನ್ ನೀರು ಪಾಡ್ದುಜಿ. ನೆಕ್ಕ್ ರುಚಿಕೇತ್ ಬೋಡಾತ್ ಉಪ್ಪು ಬೊಕ ದೀಯೊಂದಿನ ಬೆಲ್ಲೊನು ಯಾನ್ ಗುದ್ದುಗೆ ತೊಂದೆ. ಉಂದೆನ್ಲ ಪೂರ ಪಾಡೊನ್ನು. ಬೆಲ್ಲ ಜಾಸ್ತಿ ಪಾಡ್ರೆನೆ ಬಲ್ಲಿ. ಉಂದೆನೊಂಜಿ ನಾಲ್ ಸುತ್ತು ತಿರ್ಗೋನ್ಗ. ಯಾನ್ ಇತ್ತೆ ಒಂಜಿ ಚೂರ್ಲ ನೀರು ಪಾಡ್ದಿಜಿ ತುಲೆ. ಗ್ರೈಂಡರ್ ದೆಕ್ಕದಿನ ನೀರು ಉಂಡು ತೂದು ಪಾಡೊನ್ಗ ಅಂದ್. ಒಂದೊನ್ನಗ ಕಪ್ಪ ರೊಟ್ಟಿದ ಬಂದೊಡ್ದೊಂತೆ ನೀರಾವೊಡು. ಗ್ರೈಂಡರ್ ದೆಕ್ಕದಿನ ಒಂದು ಸುರೂತ ನೀರು, ರಡ್ಡನೇ ದೆಕ್ಕದಿನ ಎಲ್ಲ ಬರೀಟ್ ದೀತೆ. ಅಗತ್ಯ ಬೋಡಾಂಡ ಪಾಡ್ನಾಡ್ ಕೊಂತೆ ಬೋಡಾಪುಂಡು. ಆ ರಡ್ಡನೇ ಸರ್ತಿದ ನೀರೆಲ್ಲ ಪಾಡೊನ್ಗ. ತೂದು ತೂದು ಪಾಡೋನಿ, ಒರಾನೆ ನೀರು ಮೈತು ಬುಡ್ಡ ಬೊಕ ನೀರಾವು. ಈತ್ ದಪ್ಪ ಬೋಡಾಪುಂಡು. ಯಾವು ಕಪ್ಪ ರೊಟ್ಟಿ ಬಂದೊಡ್ದು ಒಂತೆ ನೀರಾವೊಡು. ಇತ್ತೆ ಯಾನೊಂಜಿ ಬಣಲೆ ದೀದ್ ನೆಕ್ಕ್ ನೆಯ್ಯಿ ದಾಲ ಬೋಡೊಂದುಜ್ಜಿ. ಯಾನ್ ಮೂಲು ತಾರದೆಣ್ಣೆನೆ ಗೆತೊಂದಿನಿ. ಎಲ್ಯ ಲೋಟೆಡ್ ಒಂಜಿ ಅರ್ಧ ರಂಕೊಡ್ದು ಜಾಸ್ತಿ ಉಂಡು, ಒಂಜಿ ಮುಕ್ಕಾಲು ರಂಕ ಉಂಡು. ನನಕ್ಕೊಂತೆ ಎಣ್ಣೆ ಜಾಸ್ತಿ, ನೆಯ್ಯಿ ತಕ್ ಅಗತ್ಯನಿಜ್ಜಿ, ನೆಯ್ಯಿ ಬೊಡ್ಚಿ ನೆಕ್ಕ್ ಪಾಡ್ನು, ತಾರದೆಣ್ಣೆನೆ ಎಡ್ಡೆ ಆಪುಂಡು. ನಾಲ್ ಮಲ್ಲ ಮಲ್ಲ ನೀರುಳ್ಳಿನ ಉದೊದ್ದ ಮೂರ್ದಿಗೆ ತೊಂದೆ. ಈತ್ ನೀರುಳ್ಳಿ ಕಾಯೊಡ್ಡ ಆತ್ ಎಣ್ಣೆ ಬೋಡಿ. ನೆಕ್ಕತ್ತ ಒಂಜಿ ರಡ್ಡ್ ಸ್ಪೂನ್ ದಾತ್ ಸಾಸಿಮಿ ಪಾಡೊನ್ಗ. ರಡ್ಡ್ ಸ್ಪೂನ್ ದಾತ್ ಸಾಸಿಮಿ. ಸಾಸಿಮಿ ಚಟಪಟ ಪನ್ನಗ ನೀರುಳ್ಳಿ ಪಾಡೋಣ. ದಿಯೊಂದಿನ ನೀರುಳ್ಳಿನ ಪಾಡ್ಗ. ಎಲ್ಲೆಲ್ಲಿ ಅಂದಾಂಡ ಆಜಿ ನೀರುಳ್ಳಿಗೆ ತೊನಿ, ಉಂದೆತ ಮಲ್ಲ ಉಂಡೊಂದು ಯಾನ್ ನಾಲ್ ನೀರುಳ್ಳಿಗೆ ತೊಂದೆ. ಒಂದು ಗೋಲ್ಡನ್ ಕಲರ್ ಬನ್ನ ಮುಟ್ಟ ನಮ್ಮ ಫ್ರೈ ಮಲ್ತೊನೊಡು. ಇಲ್ಲಿ ನನ್ನಲಂತ ಒಂದು ಕಲರ್ ಬರೋಡು. ಇಲ್ಲಿ ಈತ್ ಕಲರ್ ಬತ್ತುಂಡು. ನೆಟ್ಟೊಂಜಿ ರಡ್ಡ್ ಕೈಲ್ದಾತ್ ಗೆತ್ತದಿಯೊನ್ಗ.
ಇತ್ತೆ ನಮ ಕಡೆ ದೀತಿನ ಬಂದೊನು ಪಾಡ್ನು ನಿಕ್. ಸುಮಾರು ಜನ ಎನ್ನ ಫೋನ್ ನಂಬರ್ ಕೇನೊಂದಾರು. ಐಕೆನ್ನ ಫೋನ್ ನಂಬರ್ ಇತ್ತೆ ಮಸ್ತ್ ಜನಕ್ಕೆ ಯಾನ್ ಕೊರ್ತೆ. ಎನ್ನಗ ಪೆದ್ಮೆ ದಿನ ಮರ್ದು ಬೋಡು ಇಂದ್ ಸುಮಾರು ಜನ ಕೇಂದಾರ. ಐಕ್ ನಿಗಲೆಗೆ ಯಾನ್ ನಂಬರ್ ಕೊರ್ಪೆ, nine double eight zero double three two eight zero three. ಇತ್ತೆ ಈ ಬಂದ ಪಾಡ್ದು ಒರ ಫುಲ್ಲು ನಮ ತಿರ್ಗವು ನೋಡು. ಐಡ್ ಬೊಕ್ಕ ದಿಯೊಂದಿನ ನೀರುಳ್ಳಿನ ಪಾಡ್ದು ಉಡುಪಿ. ಕೈಲಿಡ್ ಒಂಚೂರು ನಮ ಇಂಚ ತಿರ್ಗವನ್ಗ ಒಂಜೇ ಕಡೆಕ್ ಬೂರ್ದು. ಐಟನ್ನ ಎಣ್ಣೆದ ಪಸೆ ಇತ್ತಿನ ಅದು ಅವು ಪೂರ ಕೊಡಿಗೆ ಪಾಡ್ರೆ ಅಜ್ಜಿ ಐಟ್ ಮಲ್ಲೆಜ್ಜಿ ಕೈಲಿಡ್ ಇಂಚ ಮಲ್ತುಂಡ. ಒಂದು ನನ ಗ್ಯಾಸ್ ಒಂದಮ್ ಸ್ಲೋ ದೀದ್ ನಮ ನೆಕ್ಕೊಂಜಿ ಬಾಯಿ ದೀದ್ ಅರ್ಧ ಗಂಟೆ ಒಂದು ಬೇಯೋಡು. ಏತ್ ತೀರುಂಡ ಪಂಡ ಒಂದಮ್ ಸ್ಲೋ ಉಪ್ಪೊಡು, ಗ್ಯಾಸ್ ಮೀನಿ ಫಾಸ್ಟ್ ತೀಯೊಡ್ಚಿ. ಒಂದು ಅರ್ಧ ಗಂಟೆ ಆಂಡ್ ಲಾಯ್ಕ್ ಬೇಯ್ದುಂಟುಲೆ ಒಂಜಿ ಚೂರ್ಲ ಬಂದ ಒರಿದುಜಿ. ಆ ಎಣ್ಣೆನ್ ಪೂರ ನಮ್ಮ ಸೈಡ್ ಇಂಚ ತುಲೆ ಇಂಚ ಮಲ್ಪೊಡು. ದಾಯೆ ಪಂಡ ಐತ ಸೈಡ್ ಇತ್ತವು ಎಣ್ಣೆ ಜಪ್ಪುಂಡು. ಆ ಉಲಾಯಿಡಿತ್ತವು ಆ ಒಂತ ಅಡಿ ಪತ್ತದಿಲಕ್ಕ ಪಂಡ ಕರಂಚಿದಿಲಕ್ಕ ಉಪ್ಪುಂಡು. ಐಕ್ ಒಂದು ಎಣ್ಣೆ ತಿರ್ತುಡು ಇಂಚ ಪೋನಗ ಅವು ಬೊಕ್ಕಲ ಟೇಸ್ಟ್ ಆಪುಂಡು. ತುಲೆ ಆ ಸೈಡ್ ಸೈಡ್ ಪೋಪುಂಡು. ಇತ್ತೆ ನಮ ನೆಕ್ಕ್ ನನ ಬಾಯಿ ದೀಯರೆ ಇಜ್ಜಿ, ನೆಕ್ಕ್ ನಮ ತಟ್ಟಿ ಕುಡ್ಪು ದೀಯೊಡು. ಬಾಯಿ ದೀಂಡ ಐಕ್ ಸೆಕೆ ನೀರು ಅರಿಯುಂಡು, ಅರಿಂಡವು ಆತ್ ಟೇಸ್ಟ್ ಆಪುಜಿ. ಐಕ್ ಯಾನ್ ತಟ್ಟಿ ಕುಡ್ಪು ದೀಯೆ. ನನ ಎಲ್ಲ ಕಾಂಡೆ ಉಂದೆನ್ ಕಟ್ ಮಲ್ಪು. ಮನದಾನಿ ಏತ್ ಲಾಯ್ಕ್ ಸೈಡ್ ಬುಡ್ತುಂಡು ತುಲೆಗೆ. ಒಂಜಿ ವೇಳೆ ರಾತ್ರಿ ನಂಕ್ ಬೇಯ್ದುಂಡ ಇಜ್ಜಾಂದ್ ನಿಗಲೆಗ್ ತೂವರೆ ಇತ್ತುಂಡ ತುಲೆ ಇಂಚ ಮಲ್ತ್ ತೂವೊಡು. ಅದಾಗ ಅಂಟುದು ಜಿಡ ಅವು ಬೇಯ್ದುಂಡು ಲೆಕ್ಕ. ನಾ ಒಂದು ಅರ್ಧ ಗಂಟೆ ದೀಪೆಟ್ಟಕ್ಕೆ ಬೇಯ್ಪುಂಡು ಅವು. ಆಂಡಲ ಒಂಜಿ ಪನ್ನಿ ನಿಗಲೆ ಮಿನಿ ಡೌಟ್ ಮಿನಿ ಇತ್ತುಂಡ ಬಾರಿ ಪರಿಮಳ ಬರೊಂದುಂಡು ತೌತೆದ. ನನ್ನತ್ತೆ ಕೆಲವರಿಗೆ ಏನ್ರುಂಡು ಐಕ್ ಏಲಕ್ಕಿ ಪಾಡುಡ ಅಂದ್. ನಿಜವಾದ ಏಲಕ್ಕಿ ಪಾಡ್ನೇ ಬುಡ್ಚಿ. ನಮ್ಮ ಖಾಲಿ ಅರಿತನೇ ಮಲ್ಪನಗ ಐಕೊಂಜಿ ನಂಕೊಂಜಿ ಪರಿಮಳ ಬರೋಡು ಪಂದು ನಮ್ಮ ಏಲಕ್ಕಿ ಪಾಡ್ನು. ತೌತೆದ ಕರುಕುಂಬಳದ ಅಂಚನೆ ತೆಕ್ಕರೆದ ತೆಕ್ಕರೆದ ಒಂಜಿ ಅವು ಪರಿಮಳನೇ ಬೇತೆ. ಅಂಚನೆ ತೌತೆದ ಮಾತ ಮಲ್ಪನಗ ನಮ್ಮ ಐಕ್ ಏಲಕ್ಕಿ ಪಾಡ್ರೆ ಬಲ್ಲಿ, ಐತ ಪರಿಮಳ ಐಕ್ ಬತ್ತಣ್ಣನೇ ಲಾಯ್ಕ್. ಕೆಲವರು ಪೆಲಕಾಯಿಗ್ಲ ಪಾಡುವೆರು, ಪೆಲಕಾಯ್ದ ಗಾರಿಯೋಗು ಮದ್ದ ಅವು ಪೂರ ಪಾಡ್ರೆ ಪೋರ ಅಲ್ಲಿ.
ಅವು ಐತ ಪರಿಮಳನೇ ಐಕೆ ಎಡ್ಡೆ. ತುಲೆ ಏತ್ ಲಾಯ್ಕ್ ಬೇಯ್ದುಂಡಲ್ಲಿ ಒಂದಂತೂ ಮಸ್ತ್ ಲಾಯ್ಕ್ ತಿನ್ರೆ, ಭಾರಿ ಟೇಸ್ಟ್ ಆಪುಂಡು. ನಿಗುಲು ಮಾತೆರ್ಲ ಟ್ರೈ ಮಲ್ಪೊಡು, ಎಂಚ ಆತನಂದು ಎಂಕು ಪನೊಡು. ಎನ್ನ ಪ್ರತಿ ಒಂಜಿ ರೆಸಿಪಿಲ್ನ ನಿಗುಲು ಟ್ರೈ ಮಲ್ತು ತೂವೊಡು, ಅವು ಯಾನ್ ಎಂಚ ಮಲ್ದೆ ಅಂಚನೆ ಬರ್ಪುಂಡು ನಿಗಲೆ. ಒಂದು ದುಂಬು ಜಾಸ್ತಿ ನಮ್ಮ ಎಲ್ಲಿಯಪ್ಪನ ಮಲ್ತೊಂದಿತ್ತೆರ್ ಅಮ್ಮನಗುಲು. ನಮನ ತಾವುತೆದ ಬಾಣಲೆಡ್ಡೆ ರೆಡಿ ಆತುಂಡು. ನಿಗುಲು ಮಾತೆರ್ಲ ಟ್ರೈ ಮಲ್ಪುಲೆ. ಅಂಚನೆ ಏರು ಸಬ್ಸ್ಕ್ರೈಬ್ ಆತಜರ್ ಅಗುಲೊಂಜಿ ಸಬ್ಸ್ಕ್ರೈಬ್ ಆಲೆ. ಈ ವಿಡಿಯೋ ಇಷ್ಟ ಅಂಡ ನಿನೇ ಪೊಡೊಂಜಿ ಲೈಕ್ ಕೊರ್ಲೆ. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಾನೊಂಜಿ ಎಡ್ಡೆ ರೆಸಿಪಿ ದೊಟ್ಟು ನಿಗಲೆ ತಿಕ್ಕುವೆ. ನಮಸ್ಕಾರ.